ಕೆಲಸ ಯಾವ ಇರಲಿಲ್ಲ ಅಂತ ಆರಾಮಾಗೆ ಮಕ್ಳ ಜೊತೆ ಆಟ ಆಡ್ಕೊಂಡಿದ್ದೆ ಗುರು. ಯೋಚನೆ ಮಾಡ್ಬೇಕಾಯ್ತು, ಹುಷಾರಿಲ್ಲ, ಬಾಯೆಲ್ಲ ಒಡೆದಿತ್ತು, ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ. ಈಗಲೂ ಕೂಡ ಊಟ ಮಾಡೋಕ್ಕಾಗ್ತಿಲ್ಲ. ನೋಡ್ಗುರು ಏನು ಟೈಮಿಂಗು, ಒಂದು ವರ್ಷ, ಈ ಒಂದು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿದ್ವಿ. ಇವತ್ತು ಅಡುಗೆ ನಾನೇ ಮಾಡ್ಲಾ?
ಸರಿ ಮಾಡು.
ಅಡುಗೆ ಮಾಡ್ಕೊಡ್ತೀನಂತ ಚಾಲೆಂಜ್ ಹಾಕ್ಬಿಟ್ಟು ಟೊಮೊಟೊ ಏನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಯಾಕೆ?
ಏನೋ ಹೊಗೆ ಬಂತು.
ಹೋಗೆ.
ಹ್ಞೂ, ಯಾಕೆ ಅಂದರೆ ಬರೀ ಆಸ್ಪತ್ರೆನೇ ನೋಡೋದೇ ಆಗ್ಬಿಟ್ಟೈತೆ. ಅದು ಅಲ್ದಲೆ ಮತ್ತು ಅವಳು ನೋಡ್ಕೊಳೋರು ಯಾರೂ ಇಲ್ಲ, ಅವ್ರ ಅಪ್ಪ ಅಮ್ಮ ಅಜ್ಜಿ.
ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ಏನವು ಕೈಯಾಗ ಚಾಕ್ಲೇಟು ಕೊಡಿಲಿ, ಪಾಪುಗೆ ಕೊಡು, ನಿಂದೆಲ್ಲ ಕೊಡಿಲಿ, ಕೊಡಿಲಿ, ಚಾಕಿ ತಿನ್ಬಾರ್ದು, ಕೊಡಿಲಿ. ಕೆಲಸ ಯಾವ ಇರಲಿಲ್ಲ ಅಂತ ಆರಾಮಾಗೆ ಮಕ್ಳ ಜೊತೆ ಆಟ ಆಡ್ಕೊಂಡಿದ್ದೆ ಗುರು. ಓನರ್ ಫೋನ್ ಮಾಡಿದ್ರು, ಆ ಕೆಲಸ ಇದೆ ಅಂತ. ಅದು ಬೇರೆ ಇದು ಎರಡು ದಿವಸ ಮುಂಚೆನೆ ಮಾಡ್ಬೇಕಾಯ್ತು, ಹುಷಾರಿಲ್ಲ, ಬಾಯೆಲ್ಲ ಒಡೆದಿತ್ತು, ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ. ಈಗಲೂ ಕೂಡ ಊಟ ಮಾಡೋಕ್ಕಾಗ್ತಿಲ್ಲ, ಆದ್ರೂ ಕೂಡ ಬಂದಿದ್ದೀನಿ. ಯಾಕೆ ಅಂದರೆ ಮನೇಲಿ ಕುತ್ಕೊಂಡು ಏನು ಮಾಡೋಣ, ಬಂದರೆ ಅವನ ಕಾಸು ಖರ್ಚಿಗಾರ ಆಗ್ತತೆ, ಬಟ ಕಾಸು ಮನೆಗೆ ಏನಕ್ಕಾರ ಒಂದು ಉಪಯೋಗ ಆಗ್ತತಲ್ಲ ಅಂತ ಗಾಡಿ ಹತ್ರ ಬಂದು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ಏನೇ ಕೆಲಸ ಅಂತ ಬನ್ನಿ, ಹಂಗೆ ತೋರಿಸ್ತೀನಿ, ಒಂದು ರೌಂಡ್ ಹಾಕೊಂಡು ಬಂದ್ಬಿಡಿ. ಎಲ್ಲೋ ವಿಡಿಯೋನ ಸ್ಕಿಪ್ ಮಾಡ್ಬೇಡ್ರಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ನೋಡಿ, ಇದು ತೋಟ ಮಾಡೋಕ್ಕೆ ಈ ಪಾರ್ಟಿ ಅಂದರೆ ಅಣ್ಣ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ತೋರಿಸ್ತೀನಿ ತಡೀರಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಈ ಬದನ ಏಕ ಕಟ್ ಮಾಡ್ಬೇಕಂತೆ, ಟ್ಯಾರಿ ಅದೇ ಬಾಂಡ್ಲಿ ಹೊಡೆಯೋಕ್ಕೆ ಟರ್ನ್ ಆಗಲ್ಲಂತೆ, ಆ ಥರ ಕಟ್ ಮಾಡಬೇಕು. ಇದು ನೋಡೋಕ್ಕೆ ನಿಮಗೆ ಏರಿ ಥರ ಕಾಣ್ತಾ ಇದೆ, ಇದರಲ್ಲಿ ಒಂದು ಟ್ವಿಸ್ಟ್ ಇದೆ, ಆಮೇಲೆ ತೋರಿಸ್ತೀನಿ, ತಪ್ಪದೆ ನೋಡಿ. ಇದು ಏಕ ಕಟ್ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿವರೆಗೂ. ಇದು ಏನಪ್ಪ ಏರಿ ಇಷ್ಟು ದೊಡ್ಡದೈತೆ ಅಂತ ಅಂದ್ಕೊಂಡಿದ್ದೀರಾ, ಅದು ಏನಂತ ನೆಕ್ಸ್ಟ್ ತೋರಿಸ್ತೀನಿ ಏನಂತ. ಮಳೆ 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 ಬಂತು ಗುರು. ಕೆಲಸ ಸ್ಟಾರ್ಟ್ ಮಾಡಿದೆ. ಇದು ಮಾವಿನ ಗಿಡದಾಗೆಲ್ಲ ಗಿಡ ಕ್ಲೀನ್ ಮಾಡೋಣ ಅಂತ ಬಂದೆ, ಮಳೆ ಸ್ಟಾರ್ಟ್ ಆಗಿದೆ, ನಿಲ್ಸ್ಕೊಂಡಿನಿ. ನೋಡ್ರಿ, ಇದು ಮಾವಿನ ತಪ್ಪಲ್ಲಿ ಗಿಡಗಳು ಕ್ಲೀನ್ ಮಾಡಬೇಕು, ಒಂದು ವಾರ ಕಟ್ಟಾಗಂಗಿಲ್ಲ, ಆ ರೇಂಜಿಗೆ ತೆಗಿಬೇಕು. ಆದಷ್ಟು ತೆಗ್ದಿದ್ದೀನಿ. ನೋಡ್ಗುರು ಏನು ಟೈಮಿಂಗು, ಒಂದು ವರ್ಷ, ಈ ಒಂದು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿದ್ವಿ, ಮತ್ತು ಅದೇ ಜಾಗದಾಗ ಬಂದಿದ್ದೀವಿ. ಆಲ್ಮೋಸ್ಟ್ ಈ ವಿಡಿಯೋ ಇದೆ, ಓ ನೋಡಿ ಚೆನ್ನಾಗೈತೆ. ಕೃಷಿ ಹೊಂಡ ಹೆಂಗೆ ಹೆಂಗೆ ತೆಗ್ದಿರೋದು ಏನು ಅಂತ ಮಸ್ತೈತೆ. ಓ ನೋಡಿ ಹಿಟಾಚಿಯಲ್ಲಿ ತೆಗ್ದಿರೋದು. ಇನ್ನೇನು ಕೆಲಸ ಮಾಡ್ಬೇಕು ಗುರು, ಅಷ್ಟೊತ್ತಿಗೆ ಮಳೆ ಬಂತು. ಅಷ್ಟೊತ್ತಿಗೆ ಕೆಲಸನೂ ಮುಗಿಸ್ಕೊಂಡು ಸೀದಾ ಮನೆ ಕಡೆ ಹೊರಟೆ ಗುರು. ಹೆಂಡ್ತಿ ನಮ್ಮ ಮಗ ನೋಡ್ಕಂತ ಬಿಟ್ಟು ಹೋಗಿದ್ದಾಳೆ. ನೋಡಿ ಈಗ ನಮ್ಮ ಮಗ ಏನು ಮಾಡಿದಂಗೆ ಕಿತಾಪತಿ ತೋರಿಸ್ತೀನಿ ನೋಡ್ರಿ.
ಏನದು? ಏನದು? ಆ ಏನದು? ಏನದು? ಅಮ್ಮಗೆ ಹೇಳೋಣ, ಪೂಜೆಗೆ ಹೇಳೋಣ, ಹೇಳೋಣ ಪೂಜೆಗೆ. ಬಾ ಇಲ್ಲಿ, ಹೊಡಿತಾಳೆ ಅಮ್ಮ, ಹೊಡಿತಾಳೆ ಬಾ ಇಲ್ಲಿ. ಗೊತ್ತಾದ್ರೆ ಹೊಡಿತಾಳೆ. ಇಲ್ಲಿ ಇಲ್ಲಿ ಕ್ಲೀನ್ ಮಾಡೋಣ. ಅಮ್ಮ ಹೊಡಿತಾಳೆ ಇಲ್ಲಿ ಇಲ್ಲಿ. ಎಲ್ಲಿ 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 ಎಲ್ಲ ಒರೆಸ್ಬಿಟ್ಟಿದ್ದೀನಿ. ಅಣ್ಣ ಎಸ್ಕೇಪ್ ಆಗ್ತದೆ ನೋಡ್ರಿ, ಹೊಡಿತೀನಿ ಅಂತ. ರಮ್ಮು ಗೊತ್ತಿಲ್ಲ, ರಮ್ಮು ಗೊತ್ತಿಲ್ಲದೆ ಮ್ಯಾನೇಜ್ ಮಾಡಿದ್ದೀನಿ. ಕಳ್ಳನ ಮಗ ನೋಡ್ರಿ ಹೆಂಗೆ ಸೈಕಲ್ ಆಡ್ತಿದ್ದಾನೆ. ಹಾಯ್ ಮಾಡು, ಹಾಯ್ ಏನು, ಹಾಯ್ ಹಾಯ್. ಸರಿ, ಹಾಗೆಲ್ಲ ಮಾಡಬಾರ್ದು ಪಾಪ. ಸರಿ, ಹಂಗೆಲ್ಲ ಮಾಡಬಾರ್ದು ತಮ್ಮ. ಓಯ್, ಯಾಕೆ ಬೇಜಾರಾಗಿದೀಯ? ಹಾಂ,
ಹುಷಾರಿಲ್ಲ, ಹೋಗಿ ಸುಮ್ಮನೆ.
ಇವತ್ತು ಅಡುಗೆ ನಾನೇ ಮಾಡ್ಲಾ?
ಸರಿ ಮಾಡು.
ಹ್ಞೂ ಸರಿ ಆಯಿತು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೆ ಸಿ ಬಿ ಶಶಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನನ್ನ ಹೆಂಡ್ತಿಗೆ ಇವತ್ತು ನಾನೇ ಅಡುಗೆ ಮಾಡ್ಕೊಡ್ತೀನಿ ಅಂತ ಚಾಲೆಂಜ್ ಹಾಕ್ಬಿಟ್ಟಿದ್ದೀನಿ. ಇವತ್ತು ಏನು ಮಾಡ್ತೀನಿ ಅಂತ ಬನ್ನಿ ಹಂಗೆ ತೋರಿಸ್ತೀನಿ. ಇವಾಗ ಸಾಂಬಾರು ಮಾಡೋಕ್ಕೆ ಇವಾಗ ಕಾಯಿ ಇಲ್ಲ, ಕಾಯಿ ಸುಲ್ಕೋಬೇಕು. ಮಾಡಕ್ಕೆ ಹೊರಟಿರೋದು ಮೊಟ್ಟೆ ಸಾರು ಗುರು. ಮೊಟ್ಟೆ ಸಾರಿಗೆ ಏನೇನು ಬೇಕು? ಕಾಯಿ, ಕೊತ್ತಂಬರಿ, ಈರುಳ್ಳಿ, ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ ಏನು ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮಾಡಕ್ಕೆ ಹೊರಟಿರೋದು ಮೊಟ್ಟೆ ಸಾರು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇದೆಲ್ಲ ನನಗೇನು ಗೊತ್ತಿಲ್ಲ. ನನ್ನ ಹೆಂಡ್ತಿನ ನಾನು ಕೇಳಿರೋದಕ್ಕೆ, ಅವಳೆಲ್ಲ ಹೇಳಿರೋದಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಮಿಕ್ಸಿಗೆ ಹಾಕೋಣ. ಇವೆಲ್ಲ ಏನೂ ಗೊತ್ತಿರಲಿಲ್ಲ, ಏನು ಮಾಡೋದಪ್ಪ, ಹುಷಾರಿಲ್ಲ ಅಂದರೆ ಕೇಳಬೇಕು. ಕೇಳಬೇಕಾದ್ರೆ ಆಗಲೆಲ್ಲ ಕಾಯಿ ಕಾಯಿ ಅಂತಾಳೆ. ಏನು ಮಾಡೋದು, ಏನೋ ಹೆಲ್ಪ್ ಮಾಡ್ತಾಯಿದ್ದೀವಿ. ಇದು ಒಂದೇ ಅಂತಲ್ಲ, ಪಾಪ ನಮಗೋಸ್ಕರ ಡೈಲಿ ಪ್ರತಿದಿನ ಕೂಡ ಹೆಂಡ್ತಿರು ಹೆಲ್ಪ್ ಮಾಡ್ತಾರೆ. ನಾವು ಒಂದು ದಿನ ಹೆಲ್ಪ್ ಮಾಡಿದರೆ ಏನು ತಪ್ಪೇನಿಲ್ಲ ಗುರು. ಪಾಪ ನಮಗೋಸ್ಕರ ಅಷ್ಟೆಲ್ಲ ಕಷ್ಟಪಡ್ತಾರೆ. ಇವಾಗ ಒಂದು ಎರಡು ಒಣಮೆಣ್ಸಿನ್ಕಾಯಿ ಹಾಕಂತ ಇದ್ದೀನಿ.
ನಿಮಗೆ ಎಷ್ಟು ಬೇಕೋ ನೀವು ಅಷ್ಟು ಹಾಕೊಳ್ರಪ್ಪ. ನಿಮ್ಮ ಹೆಂಡ್ತಿರಿಗೆ ಖಾರ ಇಷ್ಟ ಆದರೆ ಖಾರ ಜಾಸ್ತಿ ಬೇಕಂದ್ರೆ ಹಾಕ್ಬಿಡ್ರಿ. ಏನಿಲ್ಲ, ತುಂಬ ಹುಷಾರಿಲ್ದಂಗೆ ಆಗೋದು ಇತ್ತೀಚೆಗೆ. ಪಾಪ ಆಸ್ಪತ್ರೆಗೆಲ್ಲ ತೋರಿಸಿ ತೋರಿಸಿ ಸಾಕಾಯಿತು, ಏನು ವಾಸಿನೇ ಆಗಂಗಿಲ್ಲ ಗುರು. ಹ್ಞೂ ಹ್ಞೂ ಹ್ಞೂ
ಯಾಕೆ?
ಏನೋ ಹೊಗೆ ಬಂತು.
ಹೋಗೆ.
ಹ್ಞೂ ಏಕ್ದಮ್ಮು ಪೂರ್ತಿ ಇಡಕ್ಕೆ ಹೋಗ್ಬಾರ್ದು, ಯಾಕೆ ಅಂದರೆ ಮಿಕ್ಸಿ ಬೇಗನೆ ಹೊರಟೋಗುತ್ತೆ. ಸ್ಟಾರ್ಟಿಂಗು ಒಂದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ನುಣ್ಣಗಾಗೋ ಥರ ಈ ಥರ ಮಾಡಬೇಕು. ಆವಾಗ ಮಿಕ್ಸಿ ಜಾರು ಏನಾಗಲ್ಲ.
ವಾಸನೆ ಬರ್ತೈತೆ.
ಏ ಅದೇ ಆಗಲೇ ಹೇಳಿದ್ನಲ್ಲ.
ನೀರ್ ಹಾಕೊಂಡಿಲ್ವೇನೋ ನೀನ್ ಫಸ್ಟಿಗೆ.
ಹ್ಞೂ ಇವಾಗ ಒಂಚೂರು ಅರ್ಧ ಟೀ ಸ್ಪೂನಷ್ಟು ಖಾರ ಪುಡಿ ಹಾಕ್ಬೇಕಂತೆ.
ಹಾ.
ನೋಡಿ, ಫಸ್ಟ್ ಟೈಮ್ ಅಡುಗೆ ಮಾಡಬೇಕಾದ್ರೆ ಏನು ಮಿಸ್ಟೇಕ್ ಆಗುತ್ತೆ. ಸಾಂಬಾರು ಪುಡಿ ಹಾಕು ಅಂದರೆ ಖಾರ ಪುಡಿ ಹಾಕಕ್ಕೆ ಹೋಗಿದ್ದೆ, ಜಸ್ಟ್ ಮಿಸ್ಸು ಹಾಕಿದ್ರೆ ಮುಗ್ದೋಯ್ತು ಇವತ್ತು ನನ್ನ ಕತೆ. ರುದ್ರ ತಾಂಡವ. ನನ್ನ ಹೆಂಡ್ತಿ. ಅರ್ಧ ಸಾಕಾ?
ಹ್ಮ್.
ಅರ್ಧ ಹಾಕಿದ್ದೀನಿ. ಡೌಟ್ ಇದ್ದರೆ ಬೇಕಿರೋ ವೀಡಿಯೋ ನೋಡು, ಗೊತ್ತಾಗುತ್ತೆ ಸಾಕ್ಷಿಗೆ. ಈಗ ಮೊಟ್ಟೆ ಹುರ್ಕೋಬೇಕಂತೆ ಫಸ್ಟು, ಹಂಗೆ ಹಾಕ್ಬಾರ್ದಂತೆ. ಅದು ಒಂಥರ ಸಾಂಬಾರು ಒಂಥರ ಚೇಂಜ್ ಆಗುತ್ತೆ, ಒಂಥರ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಮೊಟ್ಟೆ ಹುರಿಯೋದು ನನಗೆ ಗೊತ್ತಿಲ್ಲ, ಅದಕ್ಕೆ ನನ್ನ ಹೆಂಡ್ತಿನ ಕರೆಸಿ ಹುರಿಸ್ತಾ ಇದ್ದೀನಿ. ಬೇಜಾರಾಗೋಕೋಬೇಡ ಹೆಂಡ್ತಿ, ಮತ್ತೆ ಮೊಟ್ಟೆ ಕರೆಸಿ, ಅಲ್ಲ ಮೊಟ್ಟೆ ಕರೆಸಿ ಅಂತೀನಿ, ನಿನ್ನ ಕರೆಸಿ ಮೊಟ್ಟೆ ಹುರಿಸ್ತೀನಿ ಅಂತ. ಹೊಟ್ಟೆಗೆ ಹಾಕ, ಇದೊಂಚೂರು ಮಾಡಿಕೊಟ್ಟು ಹೋಗ್ಬಿಡು ಸಾಕು, ನನಗೆ ಗೊತ್ತಿಲ್ಲ. ಇವಾಗ ಎಣ್ಣೆ ಒಂಚೂರು ಬಿಸಿ ಆಗ್ತಾಯಿದೆ, ಒಂಚೂರು ಬಿಸಿ ಆಗಲಿ ಅಂತ ಬಿಟ್ಟು ಹಂಗೆ ಮೊಟ್ಟೆ ಸ್ವಲ್ಪ ತೊಳ್ಕೊಳೋಣ ಅಂತ.
ಈ ಕಡೆ.
ಯಾಕಂದರೆ ಇವಾಗ ಒಡೆಯಬೇಕಾದ್ರೆ ಎಲ್ಲರ ಸಿಪ್ಪೆ ಎಲ್ಲರ ಅದ್ರ ಮೇಲೆ ಬಿದ್ದೇತು ಅಂತ, ಅದಕ್ಕೋಸ್ಕರ ಮೊಟ್ಟೆ ತೊಳ್ಕೊಬೇಕು. ಕೆಲವರು ಹಂಗೆ ಉರಿಯಲ್ಲ ಏನಿಲ್ಲ, ಹಂಗೆ ಮಾಡ್ತಾರೆ. ಅದು ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ.
ಅದು ಸ್ವಲ್ಪ ಸ್ಮೆಲ್ ಬರುತ್ತೆ, ನೀಸ್ ನೀಸ್.
ಹಾಂ ಹಾಂ ಇದೇ ಚೆನ್ನಾಗಂತೀಯ.
ಹ್ಮ್.
ಏನು ಮಾಡೋಕ್ಕಾಗಲ್ಲ, ಮಿಸ್ಟೇಕ್ ಆಗೇ ಆಗುತ್ತೆ. ಹಂಗೆಲ್ಲಾರ ಆದರೆ ನಾವು ಸ್ಕ್ರಿಪ್ಟೆಡ್ ವೀಡಿಯೋ ಮಾಡ್ಬೇಕಾಗತ್ತೆ ಅಷ್ಟೇ.
ಏನು ಮೊಟ್ಟೆ ತೊಳೆದಿಯ ತಾನೆ, ಏನಾಗುತ್ತೆ ನೋಡಿ. ಯಾವತ್ತೇ ಆಗಲಿ ಮೊಟ್ಟೆ ತೊಳೆದು ಮೊಟ್ಟೆ ಹೊಡೀರಿ, ಅದು ಕಲೀರಿ. ಯಾಕೆ ಅಂದರೆ ಮಿಸ್ಸಾಗಿ ನೋಡಿ ಇವಾಗ ಬಿತ್ತಲ್ಲ, ಆ ಥರ ಆಗ್ಬಿಟ್ರೆ ವೇಸ್ಟ್ ಆಗ್ಬಿಡುತ್ತೆ, ತಿನ್ನೋಕ್ಕೂ ಮನಸ್ಸಿರಲ್ಲ. ಅದಕ್ಕೋಸ್ಕರ ನೋಡಿ ನನ್ನ ಹೆಂಡ್ತಿ ಜಾಣಿ, ಮುಂಚೆ ಮೊಟ್ಟೆ ಎಲ್ಲ ತೊಳ್ಕೊಂಡು ಆಮೇಲೆ ಹೊಡೆದು ಬಿದ್ದರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳಿಲ್ಲ. ಬೇರೆ ಆಗಿ ಹಂಗೆ ಏನಾರು ಮಾಡೋದಾಗಿದ್ದರೆ ಸುಮ್ಮನೆ ಚೆಲ್ಲಬೇಕಾಗಿತ್ತು. ಆದರೂ ಕೂಡ ಒಂದು ಇದು ವಿಡಿಯೋ ಹಾಕಿದರೆ ನೋಡಿದರೆ ನನಗೊಂದು ಅನುಕೂಲ ಆಗುತ್ತೆ. ಯಾಕಂತ ಕೇಳು ಕೇಳಿ, ನೀನು ಇಲ್ದಾಗ ಈ ವಿಡಿಯೋ ನೋಡ್ಕೊಂಡು ನಾನೇ ಅಡುಗೆ ಮಾಡ್ಕೋಬೋದು
ಹ್ಞೂ ಹ್ಞೂ
ಅಲ್ವಾ? ನನ್ನ ವಿಡಿಯೋ ನೋಡ್ಕೊಂಡು ನಾನೇ ಅಡುಗೆ ಮಾಡ್ಕೋಬೋದು. ಹೆಂಗೆ
ಹೌದಾ?
ನನಗೆ ಗೊತ್ತಲ್ಲ, ಕಲಾಕಾರರು ತಲೆ ಓಡಿಸೋದ್ರಲ್ಲಿ ನಂಬರ್ ಒನ್ ಕಲಾಕಾರ ಅಂತ. ಅದಕ್ಕೊಂಚೂರು ಲೈಟಾಗಿ ಉಪ್ಪು ಹಾಕೋಬೇಕು. ಉಪ್ಪು ಹಾಕೊಂಡಿರೋದು ವೀಡಿಯೋ ಮಾಡೋಕ್ಕಾಗಿಲ್ಲ.
Last credit.
ಎಣ್ಣೆ ಹಾಕ್ತವಳೆ. ಕೇಳಿದೆ, ನಾನೇ ಮಾಡಿಕೊಟ್ಟು ಹೋಗ್ತೀನಿ, ಆಮೇಲೆ ನೀನು ವೀಡಿಯೋ ಮಾಡೋಕ್ಕೋಗಿ ಕಲ್ಲಕ್ಕೂ ಮಾಡಿ ತಿಮ್ಮಕ್ಕೂ ಮಾಡಿದೆ ಅಂತ ಆವಾಜ್ ಹಾಕ್ಬಿಟ್ಟವಳೆ. ಅದಕ್ಕೋಸ್ಕರ ಅವಳೇ ಮಾಡ್ತಿದ್ದಾಳೆ. ಎಂಥ ಚಾನ್ಸ್ ಮಿಸ್ ಆಯಿತು ಗುರು. ನಾನು ಕಷ್ಟಪಟ್ಟು ಮಾಡಿದ್ದು ನಾನು, ಕ್ರೆಡಿಟು ಇವಳಿಗೆ.
ಬಾ, ಈಗಲೂ ಏನಿಲ್ಲ, ತೋರಿಸ್ತೀನಿ ಬಾ.
ಚೂರು ಸಾಸಿವೆ ಹಾಕ್ಬೇಕೇನ. ಆಮೇಲೆ ಎಲ್ಲ ಕ್ರೆಡಿಟು ನೀನೇ ತಗೊಂತಿದ್ಯಲ್ಲ, ಅದಕ್ಕೆ ಹೇಳೋದು ಹೆಣ್ಮಕ್ಳು ಸೈಕಲ್ ಗ್ಯಾಪಲ್ಲೇ ಕ್ರೆಡಿಟ್ ತಗೊಂಡ್ರೆ
ನನಗೇನು ಬೇಡ ಗುರು, ನಿನ್ನ ಕ್ರೆಡಿಟ್ ನೀನೇ ಇಟ್ಕೊಂಬಿಡು.
ಹಂಗಂತೀಯ. ನೋಡಿ ಜನರೇ, ನನಗೆ ಕೊಡಿ ಕ್ರೆಡಿಟು, ನನ್ನ ಹೆಂಡ್ತಿ ಕೊಡೋಕೆ ಹೋಗಬೇಡಿ ಕ್ರೆಡಿಟು. ಯಾಕಂದ್ರೆ ಎಲ್ಲ ರೆಡಿ ಮಾಡಿರೋ ನಾನು ಮ ಹೋಗಿ ಅಂಗಡಿಗೆ ಹೋಗಿ ಮೊಟ್ಟೆ ತಗೊಂಬಂದಿರೋ ನಾನು, ಕಾಯಿ ಸುಲಿದು ಕಾಯಿ ತುರಿದು ಮತ್ತು ಟಮಾಟೆ ಹಣ್ಣು ಹೆಚ್ಚಿ, ಮತ್ತು ಈರುಳ್ಳಿ ಹೆಚ್ಚಿ, ಮತ್ತು ಶುಂಠಿ ಎಲ್ಲ ಎಲ್ಲ ರೆಡಿ ಮಾಡಿ ಮಿಕ್ಸಿಗೆ ಹಾಕಿ ನೋಡಿ ಎಲ್ಲ ರೆಡಿ ಮಾಡಿರೋದು ನಾನು. ಇವ ಬಂದು ಅಕ್ಕರು ಗುರಾಡ್ತಾವಳೆ.
ಸೈಮಾ ಅವಾರ್ಡ್ ಈ ವರ್ಷ ನಿನಗೆ ಕೊಡ್ಸಂತ.
ನಮಗೆ ಸೈಮ ಬೇಡ, ನಮಗೆ ಆಸ್ಕರ್ ಬೇಕು, ಆಸ್ಕರ್ ಅವಾರ್ಡ್.
ಇನ್ನೂ ಆ ಮಟ್ಟಕ್ಕೆ ಆ್ಯಕ್ಟಿಂಗ್ ಮಾಡ್ತಿಲ್ಲ.
ನಮಗೆ ಆ್ಯಕ್ಟಿಂಗ್ ಮಾಡೋಕೆ ಬರಲ್ಲ ಬೇಬಿ, ಏನು ಮಾಡೋಣ, ಏನು ಮಾಡೋದು? ಆ್ಯಕ್ಟಿಂಗ್ ಮಾಡೋಕೆ ಬರಲ್ಲ. ಆ್ಯಕ್ಟಿಂಗ್ ಮಾಡೋರ ಹತ್ರ ಏ ಹೋಗಿ ಹೇಳಿದ್ರೆ ಅದು ಓಕೆ, ನಮ್ಮ ಹತ್ರ ಬಂದು ಹೇಳಿದ್ರೆ ಹೆಂಗೆ?
ಅನ್ನ ಮಾಡ್ಬೇಕಾ?
ಅನ್ನ ಬೇಡ ಗುರು, ಅನ್ನಕ್ಕೆ ಚೆನ್ನಾಗಿರಲ್ಲ. ಮುದ್ದೆ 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 ಮಾಡು. ಏ
ಮುದ್ದೆನೂ ನೀನೇ ಮಾಡು.
ಹ್ಞೂ ಮಾಡ್ದಿ ತಗ, ಅದಕ್ಕೇನು ಅಯ್ಯೋ ಅಂತ ದೊಡ್ಡ ಜೆ ಸಿ ಬಿನೇ ಓಡಿಸಿದೀವಿ, ಇನ್ನು ಎರಡು ಮುದ್ದೆ ಮಾಡೋಕ್ಕಾಗಲ್ವಾ? ಜೆ ಸಿ ಬಿ ಹುಡುಗ್ರು ಅಂದ್ರೆ ಏನು ಅನ್ಕೊಂಡು? ಅಜ್ಜಿನಾಡ ಎಲ್ಲದಕ್ಕೂ ಸಹಿ ಆಗದೆ ಇರೋ ಮಾತೆಲ್ಲಮ್ಮ.
ಇವಾಗ ಕುದಿಬೇಕದು.
ಕಲರು ಹಂಗೆ ಐತಿ.
ಭಾರಿ ಖಾರ ಇದೆ ಮೆಣಸಿನ್ಕಾಯಿ.
ಹ್ಮ್ ನಾನು ಹಿಂಗೆ ಎರಡೇ ಹಾಕೋದು, ಎರಡು ಜಾಸ್ತಿ ಸಾರಾದ್ರೆ ಹಾಕ್ತೀನಿ ನಾಲ್ಕು.
ಇವಾಗ ಸಾಂಬಾರು ಕುದಿತೈತೆ. ಇವಾಗ ಮೊಟ್ಟೆ ಹಾಕಬೇಕು. ಮೊಟ್ಟೆ ಹಾಕೊಂಡು ಎಲ್ಲ ಪೂರ್ತಿ ಕ್ಲೀನಾಗಿ ಕ್ಲೀನಾಗಿ ಊರಾಡಿ ಪ್ಲೇಟ್ ಮುಚ್ಚಬೇಕು. ಸಾಂಬಾರು ಆಗ್ತಾಯಿದೆ. ನಾನು ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಅವಳು ಆಲ್ರೆಡಿ ಮುದ್ದೆ ಮಾಡ್ತಾ ಇದ್ದಾಳೆ. ಮುದ್ದೆ ನಾನೇ ಮಾಡ್ತೀನಿ ಅಂದೆ. ಅವೆಲ್ಲ ಮಾಡೋಕ್ಕೆ ಹೋಗಬೇಡ, ನಾನು ಇದ್ದೀನಿ ಅಂತ ಹೇಳಿ ಎದ್ದೋ ಪಾಪ ಮಾಡಿದ್ಲು. ಒಂದು ಎರಡು ತಿಂಗಳಿಂದ ಪಾಪ ಹುಷಾರಿಲ್ಲ, ಹಂಗಾಗಿತ್ತು. ಯಾಕೆ ಅಂದರೆ ಬರೀ ಆಸ್ಪತ್ರೆನೇ ನೋಡೋದೇ ಆಗ್ಬಿಟ್ಟೈತೆ. ಅದು ಅಲ್ದಲೆ ಮತ್ತು ಅವಳು ನೋಡ್ಕೊಳೋರು ಯಾರೂ ಇಲ್ಲ. ಅವ್ರ ಅಪ್ಪ ಅಮ್ಮ ಅಜ್ಜಿ ಯಾರೂ ಇಲ್ಲ, ನಾನೇ ನೋಡ್ಕೋಬೇಕು. ಅವ್ಳಿಗೆ ಹುಷಾರಿಲ್ಲ ಅಂದರೂ ಕೂಡ ನಾನೇ ಪ್ರತಿಯೊಂದು ಕೇರ್ ಮಾಡಬೇಕು. ನನಗೆ ಹುಷಾರಿಲ್ಲ ಅಂದರೂ ಕೂಡ ಅವಳೇ ಕೇರ್ ಮಾಡೋದು. ಹಂಗಾಗಿ ಇದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮಗೆ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಹೊಸದು. ಕೆಲವರು ಆಡ್ಕೊಂತಾರೆ, ಏನು ಮಾಡೋಕ್ಕಾಗಲ್ಲ. ನಾನು ಕೆಲವು ಮೋಟಿವೇಟ್ ತಗೊಂಡಿದ್ದೀನಿ ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಿ. ಯಾರು ಏನೇ ಅಂದ್ಕೊಂಡ್ರು ನಿನ್ನ ನಿನ್ನ ದಾರಿ ನೀನು ಹೋಗ್ತಾ ಇರು, ಆಡ್ಕೊಳ್ಳೋರು ಆಡ್ಕೊತಾನೆ ಇರ್ತಾರೆ. ಕೆಲವ್ರು ಎಷ್ಟೋ ಜನ ಯೂಟ್ಯೂಬಲ್ಲೂ ಕೂಡ ವೀಡಿಯೋ ಮಾಡೋದವರು ಕೂಡ ಅವರು ಕೂಡ ಇದೇ ಹೇಳಿರೋದು. ಸ್ಟಾರ್ಟಿಂಗ್ ನಾವು ಮಾಡಬೇಕಾದ್ರೆ ಎಲ್ಲರೂ ಹಿಂಗೆ ಕಿಂಡಲ್ ಮಾಡೋದು, ನಾವೊಂದು ಹಂತಕ್ಕೆ ಬಂದಾಗಲೇ ಎಲ್ಲರೂ ನಮ್ಮ ಇದು ಮಾಡೋದು. ಆ ಒಂದು ಮೋಟಿವೇಟ್ ತಗೊಂಡಿದ್ದೀನಿ. ನಮಗೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಅಷ್ಟು ಅನುಭವ ಇಲ್ಲ. ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ಚಾನಲಿಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಅಡುಗೆ ಆಯಿತು, ಊಟ ಮಾಡಬೇಕು. ಊಟ ಮಾಡಿ ಆದಮೇಲೆ ಆ ಸಾಂಬಾರು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಮುದ್ದೆ ರೆಡಿಯಾಗೈತೆ, ಇನ್ನೇನು ಊಟ ಮಾಡ್ತಾಯಿದ್ದೀವಿ. ಮುದ್ದೆ ಸಾಂಬಾರು ಕಾಂಬಿನೇಷನ್ ಮಾತ್ರ ನೆಕ್ಸ್ಟ್ ಲೆವೆಲು. ಮಾಡಿದೆ, ಮಸ್ತ್ ಐತೆ. ಫಸ್ಟ್ ಟೈಮ್ ಮಾಡಿರೋದು, ಆದರೂ ಕೂಡ ನನ್ನ ಹೆಂಡ್ತಿ ಹೆಲ್ಪಿಂದ. ಮತ್ತು ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಆದಷ್ಟು ಸಪೋರ್ಟ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.